ಒಬ್ಬ ರಾಜ ಕಾಡಿನ ಮಧ್ಯದಲ್ಲಿ ತಕ್ಷಣವೇ ಭಸ್ಮ ಆಗೋಗ್ತಾರೆ. ಅರಮನೆಯ ಒಂದು ಒಬ್ಬ ರಾಜ, ಆ ರಾಜಿಗೆ ರಾಜ ಅಶ್ವಮೇಧ ಯಾಗ ಕುದುರೆಯನ್ನು ಸಿದ್ಧಪಡಿಸಿ ಯುದ್ಧ ಮಾಡೋಣ ಅಂಥೇಳಿ ಮುಕ್ ಮಂತ್ರಿಗೆ ಹೇಳ್ತಾರೆ. ಮಂತ್ರಿ ಅಶ್ವಮೇಧ ಯಾಗ ಕುದುರೆಯನ್ನು ತಯಾರು ಮಾಡ್ತಾರೆ, ರೆಡಿ ಮಾಡ್ತಾರೆ. ತನ್ನ ಹಣೆ ಮೇಲೆ ಬರೆದಿದ್ದ ಕಂಚಿಪತ್ರೆಯಲ್ಲಿ ಬರೆದಿದ್ದಂಥದ್ದು, ಯಾರು ಈ ಕುದುರೆಯನ್ನು ಕಟ್ಟಿ ಹಾಕುವರೋ ಅವರ ಮೇಲೆ ನಮ್ಮ ಯುದ್ಧ. ಆವಾಗ ಆ ರಾಜ ಆ ಕುದುರೆಯನ್ನು ಸೈನಿಕರನ್ನು ಉತ್ತರ ದಿಕ್ಕಿಗೆ ಕಳಿಸಿಕೊಟ್ಟ. ಅದು ಒಂದು ಕಾಡಿನ ಮಧ್ಯದಲ್ಲಿ ಹೋಯ್ತು. ಒಬ್ಬ ಋಷಿ ಶಿವನ ಧ್ಯಾನ ಮಾಡ್ತಿರ್ತಿರ್ತ ಒಂದು ಮರದ ಕೆಳಗೆ. ಆ ಕುದುರೆ ಹೋಗಿ ಆ ಋಷಿಯನ್ನು ಬಾಯಿಯಿಂದ ತಳ್ಳುತ್ತೆ. ಋಷಿ ಕೋಪಗೊಂಡು ಶಿವನ ಧ್ಯಾನ ಮಾಡ್ತಿರ್ಬೇಕಾದ್ರೆ ಈ ಕುದುರೆ ಬಂದು ನನಗೆ ತೊಂದರೆ ಕೊಡ್ತಾ ಅಂತೇಳಿ ಆ ಹಣೆ ಮೇಲೆ ಬರೆದಿದ್ದಕ್ಕಂಥದ್ದನ್ನು ಲಿಪಿಯನ್ನು ಓದಿದ. ಯಾರು ಈ ಕುದುರೆಯನ್ನು ಕಟ್ಟಿ ಹಾಕುವರೋ ಅವರ ಮೇಲೆ ಯುದ್ಧ ಅಂತ. ಸರಿ ಅಂತೇಳಿ ರಾ ಋಷಿ ಆ ಕುದುರೆಯನ್ನು ಒಂದು ಮರಕ್ಕೆ ಕಟ್ಟಿ ಹಾಕಿದ. ಸೈನಿಕರು ಇಂಥ ಸ್ಥಳದಲ್ಲಿ, ಇಂಥ ಕಾಡಲ್ಲಿ ಒಬ್ಬ ಋಷಿ ನಮ್ಮ ಕುದುರೆಯನ್ನು ಕಟ್ಟಿ ಹಾಕಿದ್ದಾನೆ ಮಹಾಪ್ರಭು ಅಂತ ತಿಳಿಸ್ತಾರೆ ಬಂದು. ರಾಜ ಸರ್ವಸಂಗ ಪರಿತ್ಯಾಗಿ ಆಗಿರ್ತಕ್ಕಂಥ ಒಬ್ಬ ಋಷಿ ತನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ತೊರೆದು, ತನ್ನ ಕಾಮ ಕ್ರೋಧಗಳನ್ನೆಲ್ಲ ತ್ಯಜಿಸಿ ಶಿವಧ್ಯಾನ ಮಾಡ್ತಿರ್ತಕ್ಕಂಥ ಒಬ್ಬ ಋಷಿ ಮೇಲೆ ನಮ್ಮ ಯುದ್ಧ ಸರಿತಕ್ಕದ್ದಲ್ಲ. ಹೋಗಿ ಆ ಕುದುರೆಯನ್ನು ಋಷಿಮುನಿಗಳಿಗೆ ತೊಂದರೆ ಕೊಡದಿದ್ದಾಗೆ ಅವರು ಕುದುರೆಯನ್ನು ಬಿಡಿಸ್ಕೊಂಬಂದ್ಬಿಡಿ, ಅಂದರೆ ಕಟ್ಟಿ ಹಾಕಿರ್ತಕ್ಕಂಥದ್ದನ್ನು ಬಿಚ್ಕೊಂಬನ್ನಿ ಅಂತ ರಾಜ ಸೈನಿಕರಿಗೆ ಅಪ್ಪಣೆ ಮಾಡ್ತಾರೆ. ಆಗ ಸೈನಿಕರು ಹೋಗಿ ಆ ಒಂದು ಕಟ್ಟಿ ಹಾಕಿರೋ ಕುದುರೆಯನ್ನು ಬಿಡಿಸೋಕೆ ಹೋಗುವ ಸಂದರ್ಭ ಕರೆಕ್ಟಾಗಿ ಅದನ್ನು ಮುಟ್ಟಿದ ತಕ್ಷಣವೇ ಭಸ್ಮ ಆಗೋಗ್ತಾರೆ. ಯಾರು? ಸೈನಿಕರು. ಅಂದರೆ ಆ ಋಷಿಯ ಶಕ್ತಿ, ಅದರ ಆತ್ಮಸಂಕಲ್ಪ, ಆತ್ಮಜ್ಞಾನ, ಶಿವಧ್ಯಾನದ ಪವರ್ ಎಷ್ಟು ಅನ್ನೋಂಥದ್ದನ್ನು ಒಂದು ಸ್ವಲ್ಪ ಗಮನದಲ್ಲಿಟ್ಕೊಂತ ಬನ್ನಿ ನೀವು.
ನೆಕ್ಸ್ಟ್ ಏನಾಯ್ತಂದರೆ, ರಾಜ ಕೇಳ್ತಾನೆ, ಮಂತ್ರಿ, ಅಶ್ವಮೇಧ ಯಾಗ ಕುದುರೆಯನ್ನು ಬಿಡಿಸ್ಕೊಂಬರ್ರಿ ಅಂತ ಕಳಿಸಿರ್ತಕ್ಕಂಥ ಸೈನಿಕರು ಇಷ್ಟೊತ್ತಾದರೂ ಬಂದಿಲ್ಲ, ಇನ್ನೂ ಒಂದು ಹತ್ತು ಜನ ಹದಿನೈದು ಜನನ ಕಳಿಸಿಕೊಡಿ, ಏನು ತೊಂದರೆ ಆಗಿರ್ಬೋದು ಅಂತ ಕಳಿಸ್ಕೊಟ್ರು. ಅವರು ಸೇಮ್ ಅದೇ ಥರ ಹೋಗಿ ಮುಟ್ಟಿ ಭಸ್ಮ ಆಗೋದು. ಹೀಗೆ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸೈನಿಕರು ಖಾಲಿ ಆಯಿತು, ಎಲ್ಲ ಹೋಗಿ ಅದನ್ನು ಮುಟ್ಟಿ ಭಸ್ಮ ಆಗೋದು. ಮಂತ್ರಿನೂ ಸಹ ಹೋಗಿ ಭಸ್ಮ. ಆಗ ರಾಜ ಅರಮನೆಯಲ್ಲಿ ಇರ್ತಕ್ಕಂಥ ಸೇನಾಧಿಪತಿಗಳನ್ನ, ಸೈನಿಕರನ್ನ, ಮಂತ್ರಿಗಳನ್ನ, ತನ್ನ ಮಕ್ಕಳು ಮರಿಗಳನ್ನ, ಬಂಧು ಬಾಂಧವ್ರನ್ನ ಎಲ್ಲ ಕಳ್ಕೊಂಡ. ಎಲ್ಲರೂ ಹೋಗಿ ಅದನ್ನು ಬಿಡಿಸ್ಕೊಂಬರ್ತೀನಿ ಅಂತೇಳಿ ಭಸ್ಮ ಆಗೋದು. ಈಗ ತನ್ನ ರಾಜ್ಯದಲ್ಲಿರುವ ಎಲ್ಲ ಪ್ರಜೆಗಳನ್ನ ಕರೆಸಿ, ನಾನು ಇಂಥ ಅಶ್ವಮೇಧ ಯಾಗ ಕುದುರೆಯನ್ನು ರೆಡಿ ಮಾಡಿದ್ದೆ, ಕಳಿಸಿದ್ದೆ, ಈ ಥರ ಆಗ್ತಾ ಇದೆಯಂತೆ, ಹೋಗಿ ನಿಮ್ಮಲ್ಲಿ ಯಾರಾದರೂ ಬಿಡಿಸ್ಕೊಂಬನ್ನಿ, ಇಲ್ಲ ಆದರೆ ಎಲ್ಲರೂ ಹೋಗಿ ಬಿಡಿಸ್ಕೊಂಬರ್ರಿ. ಅಲ್ಲಿರ್ತಕ್ಕಂಥ ಗ್ರಾಮ ಪ್ರಜೆಗಳು ಎಲ್ಲರೂ ಪ್ರಜೆಗಳೆಲ್ಲ ಹೋಗಿ ಆ ಕುದುರೆಯನ್ನು ಮುಟ್ಟಿದ ತಕ್ಷಣ ಎಲ್ಲರೂ ಭಸ್ಮ ಆದರು. ಅಲ್ಲಿ ಯಾರೂ ಇಲ್ಲಂಗಾಯ್ತು, ರಾಜ ಒಬ್ಬನೇ ಉಳ್ಕೊಂಡಂಗಾಯ್ತು. ಎಲ್ಲೋ ಒಂದು ಕಡೆ ನನ್ನ ಅಶ್ವಮೇಧ ಕುದುರೆಯನ್ನು ನಾನು ಸಿದ್ಧಪಡಿಸಿದ್ದೀನಿ ಅನ್ನೋಂಥ ಗುರಿ ಸಂಕಲ್ಪ ಅವನ್ನ ಕಾಡ್ತಿತ್ತು. ಯಾರನ್ನ? ರಾಜನ. ರಾಜ ಅಲ್ಲಿ ಒಂದು ಸ್ಥಳದಲ್ಲಿ, ಅರಮನೆಯ ಒಂದು ಸ್ಥಳದಲ್ಲಿ ಕುತ್ಕೊಂಡಾಗ ಒಬ್ಬ ಹನ್ನೆರಡು ವರ್ಷದ ಬಾಲಕ, ನಮ್ಮ ತಂದೆ ತಾಯಿ ನಿಮ್ಮ ಅರಮನೆಗೆ ಬಂದಿದ್ದಾರಂತ ಕೇಳ್ಪಟ್ಟೆ, ನಾನು ನಮ್ಮ ತಂದೆ ತಾಯಿನ ಕಳಿಸ್ಕೊಟ್ರೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಕೇಳ್ದ ಬಂದು ರಾಜ. ಆವಾಗ ರಾಜ ಇದ್ದು, ನಿಮ್ಮ ತಂದೆ ತಾಯಿ, ನಮ್ಮ ತಂದೆ ತಾಯಿ, ನಮ್ಮ ಈ ಗ್ರಾಮಸ್ಥರು ಮತ್ತು ರಾಜ್ಯದ ಏಳಿಗೆಗೋಸ್ಕರ ಇದ್ದತಕ್ಕಂಥ ಸೈನಿಕರು, ಮಂತ್ರಿಗಳು, ಸೇನಾಧಿಪತಿ ಎಲ್ಲರೂ ಇಂಥ ಒಂದು ಕಾಡಲ್ಲಿ ಒಬ್ಬ ಋಷಿ ಶಕ್ತಿಗೆ ಗುರಿಯಾಗಿದ್ದಾರಪ್ಪ, ನೀನು ಹೋಗಿ ಏನಾದರೂ ಮಾಡಿ ಆ ಕುದುರೆಯನ್ನು ನೀನು ಬಿಡಿಸ್ಕೊಂಬರೋಷ್ಟು ಸಾಮರ್ಥ್ಯ ನಿನ್ನಲ್ಲಿದೆ, ಈ ರಾಜ್ಯದ ಒಂದು ಮಾನ ಮರುವಾದಿಯನ್ನು ಕಾಪಾಡಿ ಪುನೀತನಾಗಬೇಕಪ್ಪ ನೀನು ಅಂತ ರಾಜ ಆ ಬಾಲಕನ್ನ ಕೇಳ್ತಾನೆ.
ಹನ್ನೆರಡು ವರ್ಷದ ಹುಡುಗ ಎಲ್ಲೋ ಕಾಡಲ್ಲಿ ನಡೀತಿರ್ತಕ್ಕಂಥದ್ದು ಹೇಗೆ ಹೋಗಕ್ಕೆ ಸಾಧ್ಯ ಹೇಳ್ರಿ? ಆಗ ರಾಜನ ಕುದುರೆ ಮೇಲೆ ಕೂರಿಸಿ ಆ ಕುದುರೆಗೆ ತನ್ನ ಆತ್ಮಜ್ಞಾನದಿಂದ ಆ ಕುದುರೆಗೆ ಕಲಿಸಿರ್ತಕ್ಕಂಥ ಒಂದು ಆತ್ಮಜ್ಞಾನದ ಒಂದು ವಿಚಾರವನ್ನು ತಿಳಿಸ್ತಾನೆ. ಈ ಒಂದು ಬಾಲಕನನ್ನು ಇಂಥ ಜಾಗಕ್ಕೆ ಕೊಂಡೊಯ್ಯಿ, ಈ ಅಶ್ವಮೇಧ ಕುದುರೆ ಕಟ್ಟಿರ್ತಕ್ಕಂಥದ್ದು ಅಂತ ಆ ಕುದುರೆಗೆ ಹೇಳ್ತಾನೆ ರಾಜ. ಆ ಕುದುರೆ ಆ ಋಷಿರಂಥ ಸ್ಥಳಕ್ಕೆ, ಎಲ್ಲರೂ ಭಸ್ಮ ಆಗಿರೋಂಥ ಸ್ಥಳಕ್ಕೆ ಕರ್ಕೊಂಡೊಯ್ಯುತ್ತೆ. ಆಗ ಆ ಹುಡುಗ ಕುದುರೆನ ಮುಟ್ಟಿದರೆ ಭಸ್ಮ ಆಗ್ತೀನಿ ಅನ್ನೋಂಥದ್ದು ತನ್ನ ಅರಿವಿಗೆ ತಗೊತಾನೆ. ಋಷಿನ ಮುಟ್ಟಿದರೆ, ಋಷಿನ ಮಾತಾಡಿಸಿದ್ರೆ ತಪಸ್ಸು ಭಂಗ ಆಗುತ್ತೆ ಅಂತೇಳ್ಬಿಟ್ಟು ತನ್ನ ಅರಿವಿಗೆ ತಗಂತಾನೆ. ರಾಜನಿಗೆ ಮಾತು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಬೇಗ ಹೋಗಿ ಗಂಟು ಬಿಚ್ಚಿದ್ರೆ ಭಸ್ಮ ಆಗಿ ಹೋಗ್ತೀನಿ. ಈಗ ಇಂಥ ಸಂದರ್ಭದಲ್ಲಿ ನನ್ನ ಆತ್ಮಜ್ಞಾನವನ್ನು ನಾನು ಪಡಿಬೇಕು. ಆತ್ಮಜ್ಞಾನಕ್ಕಿಂತ ಮುಂಚೆ ಅಲ್ಲಿ ಫಸ್ಟ್ ಇದನ್ನು ಹೆಂಗೆ ಗೆಲ್ಲಬೇಕು ಅನ್ನೋಂಥದ್ದನ್ನು ಆ ಸಂದರ್ಭಕ್ಕೆ, ಆ ಕ್ಷಣಕ್ಕೆ ಹನ್ನೆರಡು ವರ್ಷದ ಬಾಲಕ ಆ ಪವರ್ನ ಹೆಂಗೆ ತೊಗೊತಿದ್ದಾನೆ ಅಂತಂದರೆ ಆ ಋಷಿಗೆ ಅಪೋಸಿಟ್ ಆಗಿ ತಪಸ್ಸಿಗೆ ಕುಂತು ಬಿಡ್ತಾನೆ. ತಪಸ್ಸಿಗೆ ಕುಂತ ತಕ್ಷಣವೇ ಶಿವ ಪ್ರತ್ಯಕ್ಷ ಆಗೇ ಬಿಡ್ತಾನೆ ರೀ, ಲೇಟೇ ಇಲ್ಲ. ಹನ್ನೆರಡು ವರ್ಷದ ಬಾಲಕ ಒಂದೇ ಮನಸ್ಸಿಂದ ತನ್ನ ವಿವೇಚನಾ ಶಕ್ತಿ ಕಳ್ಕೊಳ್ಳಿಲ್ಲ. ತನಗೆ ಕಷ್ಟ ಬಂತು, ರಾಜ್ಯಕ್ಕೆ ಕಷ್ಟ ಬಂತು, ರಾಜನಿಗೆ ಕಷ್ಟ ಬಂತು, ಇಡೀ ನಮ್ಮ ದೇಶನೇ ಇಲ್ಲಿ ಭಸ್ಮಾಗೋಯತ್ತಂದ್ರೂ ಕೂಡ ಯಾವುದಕ್ಕೂ ಹಿಂಜರಿದಲೆ. ತನ್ನ ಧೈರ್ಯ, ಆತ್ಮಸಂಕಲ್ಪ, ಆತ್ಮಜ್ಞಾನನೇ ದೊಡ್ಡದು ಅಂತೇಳಿ ಕುಂತಿರೋ ಹೊತ್ತಿಗೆ ಶಿವ ಪ್ರತ್ಯಕ್ಷ ಆಗಿ, ಮಗು ನಿನಗೇನು ವರ ಬೇಕು, ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ. ಸ್ವಾಮಿ, ಮಹಾಸ್ವಾಮಿ, ಅಂದ ದಿವಸ ರಾಜ ನನಗೆ ಕುದುರೆಯನ್ನು ಬಿಡಿಸ್ಕೊಂಬ ಅಂತ ಹೇಳಿದ್ದ ಹೇಳಿದರು. ಇಲ್ಲಿ ಭಸ್ಮ ಆಗಿರ್ತಕ್ಕಂಥವ್ರು ಎಲ್ಲರೂ ಮತ್ತೆ ಜೀವಂತವಾಗಿ ನನ್ನ ಕಡೆ ಬರಬೇಕು. ರಾಜನು ಕೊಟ್ಟ ಮಾತನ್ನು ನಾನು ಉಳಿಸ್ಬೇಕು, ನನ್ನ ತಂದೆ ತಾಯಿಯನ್ನು ನಾನು, ಎಲ್ಲರೂ ತಂದೆ ತಾಯಿಯನ್ನು. ತಥಾಸ್ತು ಅಂತೇಳಿ ಗಂಗೆಯಿಂದ ಆ ಭಸ್ಮ ಆಗಿರ್ತಕ್ಕಂಥ ಭಸ್ಮನ ಮೇಲೆ ನೀರು ಬಿಟ್ಟಾಗ ಋಷಿ ಎದ್ದು ಆ ನೀರು ನನಗೆ ಘಟ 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 ಕುಡಿತಾ ಇದ್ದಾನೆ. ಒಂದು ಹನಿ ಕೂಡ ಕುದುರೆ ಮೇಲಾಗಲಿ ಆ ಭಸ್ಮ ಆಗಿರೋರ ಮೇಲಾಗಲಿ ಬೀಳ್ತಾ ಇಲ್ಲ. ಋಷಿ ಅಷ್ಟನ್ನು ಕುಡಿತಾ ಇದ್ದಾನೆ. ಶಿವ ಬಿಡ್ತಲೇ ಇದ್ದಾನೆ, ಋಷಿ ಕುಡಿತಾನೇ ಇದ್ದಾನೆ.
ಆಗ ಶಿವ ಸೋತ. ಯಾರಿಗೆ? ಋಷಿಮುನಿಗೆ. ಋಷಿಮುನಿ ಹೇಳ್ತಾನೆ ಶಿವನಿಗೆ, ಪರಮಾತ್ಮ, ನಿನ್ನ ಧ್ಯಾನ ಮಾಡ್ತಿರ್ಬೇಕಾದ್ರೆ ರಾಜ ಅಹಂಕಾರ ಪಟ್ಟು ನನ್ನಲ್ಲಿ ಶಕ್ತಿ ಸಾಮರ್ಥ್ಯಗಳು ಬಲ ಇದೆ ಅಂತಲೋ ಅಶ್ವಮೇಧ ಯಾಗ ಕುದುರೆಯನ್ನು ಸಿದ್ಧಪಡಿಸಿದ. ಅದು ನನ್ನ ಬಂದು ಶಿವಧ್ಯಾನ ಮಾಡ್ತಿರುವ ನನ್ನ ಶಕ್ತಿಯನ್ನು ಭಂಗ ಮಾಡಿದ್ರಿಂದ ನಾನು ಕಟ್ಟಾಕಿದ್ದು ನಿಜ. ರಾಜನಿಗೆ ಶಿಕ್ಷೆ ಕೊಡದೆ ಬಿಟ್ಟು ನೀವು ಬಂದು ಇಲ್ಲಿ ನನ್ನ ಒಂದು ದಾರಿಗೆ ನೀವು ಅಡ್ಡಾಗ್ತಿದ್ರೆ ಪರಮಾತ್ಮ ಅಂತೇಳಿ ಶಿವನನ್ನು ಕೇಳ್ತೇನೆ. ನಾನು ರಾಜನಿಂದಾಗಲಿ ಋಷಿಮುನಿ ನೀನು ತಪಸ್ಸು ಮಾಡ್ತಿದೀಯಾ ಅಂತ ಆಗಲಿ ನಾನು ಬರಲಿಲ್ಲ. ಹನ್ನೆರಡು ವರ್ಷದ ಬಾಲಕ ತನ್ನ ತಪಸ್ಸಿಗೆ ಮೆಚ್ಚಿ ನಾನು ಬಂದಿದ್ದೀನಿ. ನನ್ನ ಭಕ್ತನ ಆಸೆ ಆಕಾಂಕ್ಷೆಗಳು ನಾನು ಈಡೇರಿಸಬೇಕಾದದ್ದು ನನ್ನ ಧರ್ಮ. ಇಷ್ಟು ವರ್ಷಗಳಿಂದ ಹಿಡಿದು ನಾನು ತಪಸ್ಸು ಮಾಡಿದರೂ ಕೂಡ, ಇಷ್ಟು ಶಕ್ತಿಯನ್ನು ನಾನು ಪಡೆದರೂ ಕೂಡ ಪ್ರತ್ಯಕ್ಷ ಆಗಲಿಲ್ಲ. ಹನ್ನೆರಡು ವರ್ಷದ ಬಾಲಕ ಕಡೆಯಿಂದ ನನಗೆ ನಿಮ್ಮ ದರ್ಶನ ಆಯಿತು. ಆ ಬಾಲಕನಿಗೆ ನಾನು ಸೋತು ಶರಣಾಗತಿ ಆಗ್ತೀನಿ ಅಂತೇಳಿ ಋಷಿಮುನಿ ತನ್ನಲ್ಲಿರ್ತಕ್ಕಂಥ ವಿವೇಚನಾ ಶಕ್ತಿಯನ್ನು ತಿಳಿದು ಪ್ರತಿಯೊಬ್ಬ ವ್ಯಕ್ತಿಗಳು ಬಂದರೂ ಕೂಡ ಕುದುರೆಯನ್ನು ಮುಟ್ಟಿದರ ಹೊರತಾಗಿ, ಭಸ್ಮಾದರ ಹೊರತಾಗಿ ಆತ್ಮಜ್ಞಾನನ ಸಂಪಾದಿಸೋದಕ್ಕೋಸ್ಕರ ಯಾರೂ ಮುಂದೆ ಬರಲಿಲ್ಲ. ಆತ್ಮ ಚೈತನ್ಯವನ್ನು ನೋಡೋದಕ್ಕೆ ಯಾರೂ ಬರಲಿಲ್ಲ. ಆದರೆ ಈ ಬಾಲಕ ಬಂದ, ಆತ್ಮಜ್ಞಾನವನ್ನು ತಿಳಿಯಲು ಬಂದ, ಆತ್ಮಜ್ಞಾನವನ್ನು ಪಡೆದ, ಶಿವನನ್ನೇ ಗೆದ್ದ. ಗೆದ್ದು ಇಡೀ ಸಾಮ್ರಾಜ್ಯ, ಇಡೀ ರಾಜ್ಯವನ್ನೇ ಬದುಕಿಸಿದ. ನೋಡ್ರಿ ವೀಕ್ಷಕರೇ, ಆತ್ಮಜ್ಞಾನವನ್ನು ಪಡ್ಕೊಂಡ್ರೆ ಏನೆಲ್ಲ ಶಕ್ತಿ ಇರುತ್ತೆ, ಏನೆಲ್ಲ ಶಕ್ತಿಯನ್ನು ನಾವು ಗೆಲ್ಲಬಹುದು ಅನ್ನೋಂಥದ್ದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಹೀಗೆ ಮುಂದೆ ನಾವು ವಿಡಿಯೋಕ್ಕೆ ಆತ್ಮಜ್ಞಾನದ ಬಗ್ಗೆ ತಿಳಿಸ್ತಾ ಹೋಗ್ತಾ ಇರ್ತೇನೆ ವೀಕ್ಷಕರೇ. ನಮಸ್ಕಾರ.